ಎಲ್ಲರಿಗೂ ನಮಸ್ಕಾರ. Maddudi, Kai Maddu, ಕೈ ಮಸಕು, Maddidi ಹೀಗೆ ನಾನಾ ರೀತಿಯಲ್ಲಿ ಕರೆಸಿಕೊಳ್ಳುವ ಒಂದು ಅನಿಷ್ಟ ಪದ್ಧತಿ ನಮ್ಮಲ್ಲಿ ಇದೆ ಎನ್ನುವುದೇ ನಾಗರಿಕ ಮನುಷ್ಯ ಸಮಾಜದ ಒಂದು ನಾಚಿಕೆಗೇಡಿನ ವಿಷಯ. ಸುಮಾರು ಜನ ಈ ಪದ್ಧತಿಯ ಬಲಿಪಶುಗಳಾಗಿ ಪಡಬಾರದ ಕಷ್ಟಪಟ್ಟಿದ್ದೀರೆಂದು ತಮ್ಮ ಅನುಭವಗಳನ್ನು ಹೇಳಿಕೊಂಡಿದ್ದೀರಿ. ಅದೊಂದು ಭಯಾನಕ ಘೋರ ಅನುಭವ ಅಂತ ಸಹ ಹೇಳಿದ್ದೀರಿ. ಇದನ್ನೆಲ್ಲ ನೋಡಿದ ಮೇಲೆ ನಮ್ಮ ತಂದೆಯವರು ಸುಮಾರು 30-40 ವರ್ಷಗಳ ಹಿಂದೆ ಈ ರೀತಿ ಮದ್ದುಡಿಯಾಗಿದೆ ಎಂದು ಹೇಳಿಕೊಂಡು ಬಂದವರಿಗೆ ಒಂದು ಸರಳ ಮನೆ ಔಷಧಿ ಮಾಡಿಕೊಡುತ್ತಿದ್ದದ್ದು ನನಗೆ ನೆನಪಿಗೆ ಬಂದು ಅದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಈ ಔಷಧಿಯನ್ನು ಕೇವಲ ಎರಡೇ ಎರಡು ಅಮೂಲ್ಯ ಹಾಗೂ ಸುಲಭವಾಗಿ ಸಿಗುವ ವಸ್ತುಗಳಿಂದ ತಯಾರಿಸಿಕೊಳ್ಳಬಹುದು. ಅವುಗಳೆಂದರೆ ಒಂದೆಲಗ ಹಾಗೂ ಹಸಿ ಕೊಬ್ಬರಿ. ಸಣ್ಣ ಎಲೆಯ ಒಂದೆಲಗ ಸಿಕ್ಕರೆ ತುಂಬಾ ಒಳ್ಳೆಯದು. ಹಾಗೆಯೇ ಚೆನ್ನಾಗಿ ಬಲಿತಿರುವ ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಬೇಕು. ಎಳೆಯದು ಬೇಡ, ಒಣಗಿದ ಕೊಬ್ಬರಿಯೂ ಬೇಡ. ಕೊಬ್ಬರಿ ಬೆಳ್ಳಗೆ ಇರಬೇಕು. ಮಾಡುವ ವಿಧಾನ: ಒಂದು ಬಟ್ಟಲು ಒಂದೆಲಗ ತೆಗೆದುಕೊಂಡರೆ ಒಂದು ಬಟ್ಟಲು ಹಸಿ ಕೊಬ್ಬರಿಯ ತುರಿಯನ್ನು ತೆಗೆದುಕೊಳ್ಳಿ. ರುಬ್ಬುವ ಕಲ್ಲಿನಲ್ಲಿ ಎರಡನ್ನು ಚೆನ್ನಾಗಿ ರುಬ್ಬಿಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ. ರುಬ್ಬುವ ಕಲ್ಲು ಇಲ್ಲದಿದ್ದರೆ ವಿದ್ಯುತ್ ಶಕ್ತಿಯ ರುಬ್ಬುವ ಯಂತ್ರವನ್ನು ಉಪಯೋಗಿಸಿ ರುಬ್ಬಿಕೊಳ್ಳಿ. ಉಂಡೆಯ ಗಾತ್ರ ತಾವು ಮುದ್ದೆ ಊಟ ಮಾಡುವಾಗ ಮಾಡಿಕೊಳ್ಳುವ ತುತ್ತಿನ ಗಾತ್ರದಲ್ಲಿರಲಿ. ಚಿಕ್ಕ ಮಕ್ಕಳಾದಲ್ಲಿ ಅವರ ತುತ್ತಿನ ಗಾತ್ರ. ಈ ಔಷಧಿಯನ್ನು ಬೆಳಿಗ್ಗೆ ಹಲ್ಲು ಬಾಯನ್ನು ಚೆನ್ನಾಗಿ ತೊಳೆದು ಖಾಲಿ ಹೊಟ್ಟೆಯಲ್ಲೇ ತೆಗೆದುಕೊಳ್ಳಬೇಕು. ಗಮನಿಸಿ, ಇದನ್ನು ಖಾಲಿ ಹೊಟ್ಟೆಯಲ್ಲೇ ತೆಗೆದುಕೊಳ್ಳಬೇಕು. ದೊಡ್ಡವರಾದಲ್ಲಿ 3 ಉಂಡೆ, ಚಿಕ್ಕವರಾದಲ್ಲಿ 2 ಉಂಡೆ. ಚಿಕ್ಕವರು ಎಂದರೆ 10 ವರ್ಷದ ಕೆಳಗಿನ ಮಕ್ಕಳು, ಅವರಿಗೆ 2 ಉಂಡೆ ಸಾಕು. ಹೀಗೆ 3 ದಿನ ತೆಗೆದುಕೊಳ್ಳಿ, ಒಳ್ಳೆಯದಾಗಲಿ. ಪ್ರತಿದಿನ ಮಾಡಲು ಅವಕಾಶ ಇಲ್ಲದಿದ್ದರೆ ಒಂದೇ ಸಾರಿ 3 ದಿನಕ್ಕೆ ಆಗುವಷ್ಟು ಮಾಡಿಕೊಳ್ಳಬೇಕು. ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಹೇಳಿದಷ್ಟು ಪ್ರಮಾಣದಲ್ಲಿ ಸೇವಿಸಿ. ನಮಸ್ಕಾರ.